ಉಳ್ಕಲ್ಗೆ ರಕ್ತ ಬರಲಿ, ಕೀವು ಬರಲಿ, ಸೆಪ್ಟಿಕ್ ಆಗಿರಲಿ, ಅದು ಊದ್ಕ ಇರಲಿ, ಅದಕ್ಕೆ ಆಸ್ಪತ್ರೆಯಲ್ಲಿ ರೂಟ್ ಕ್ಯಾನಿನ್ ಮಾಡಿ ಆಪ್ರೇಷನ್ ಮಾಡಿ ಅದು ತೆಗ್ದಾಕ್ಬೇಕು ಅಂದರು ಇಲ್ಲಿ ಕ್ಯೂರ್ ಆಯ್ತದೆ, ಮಾಡ್ತೀವಿ ನಾವು.
ಹಾಂ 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 ಹಾಂ. ಕೆಲವ್ರು ಉಳ್ಕಲ್ಲು ಇರ್ತದೆ, ಕೆಲವ್ರು ಕಲ್ಲು ಅಳ್ಳಾಡ್ತಾ ಇರ್ತದೆ.
ಟೈಟ್ ಬರ್ತವೆ, ಅಳ್ಳಾಡಿದ್ರು ಟೈಟ್ ಬರ್ತವೆ.
ಯಾವ ರೀತಿ ಜನ ಬಂದಿದ್ದಾರೆ ಇಲ್ಲಿಗೆ?
ಅಲ್ಲಿನ ಸಮಸ್ಯೆಗಾಗಿ ನಾವು ನಾಟಿ ವೈದ್ಯರನ್ನ ಹುಡ್ಕೊಂಡು Chikkarasinakere ಹತ್ರ ಇರುವಂತಹ ಮರದ ದೊಡ್ಡಿಗೆ ನಾವು ಹೋಗ್ತಾ ಇದ್ದೇವೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರು ಮಾಡಿದಂತಹ ಅನೇಕ ವಿಡಿಯೋಗಳನ್ನು ನೋಡಿ ನಾವು ಈ ಜಾಗಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಮಿಸ್ಸಸ್ಗೆ ಅಲ್ಲಿನ ಕೆಳಗೆ ಮತ್ತೊಂದು ಹಲ್ಲು ಬೆಳೆದು ಅದನ್ನ ತೆಗಿಲೇಬೇಕು ಅಂತ ಡಾಕ್ಟರ್ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾವು ನಾಟಿ ವೈದ್ಯರನ್ನ ಕೂಡ ಒಮ್ಮೆ ಸಂಪರ್ಕ ಮಾಡೋಣ ಅಂತ ಇಲ್ಲಿಗೆ ಬಂದಿದ್ದೇವೆ. ಸದ್ಯಕ್ಕೆ ನೀವೇನಾದ್ರೂ ಇಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಬೇಕು ಅಂದ್ರೆ ವಿಡಿಯೋ ಕೊನೆಯಲ್ಲಿ ನಾವು ನಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹೇಳ್ತೇವೆ, ನಂತರ ನೀವು ಡಿಸೈಡ್ ಮಾಡಿ ಹೋಗಿ.
ನಿಮ್ಮ ಹೆಸರು?
ಗೌರಮ್ಮ ಅಂತ.
ಗೌರಮ್ಮ ಅಂತ.
ಹ್ಞೂ
ಏನು ನಾಟಿ ಔಷಧಿ ಮಾಡ್ತೀರಾ ಅಂತ ಕೇಳ್ಪಟ್ಟಿದ್ದೀವಿ, ನಿಮ್ಮ ಮಗ ಮತ್ತು ನೀವು.
ಹ್ಞೂ ಮಾಡ್ತೀವಿ. ಹ್ಞೂ, ನಾಗರಾಜ್ ಅವರು ನಾವು ಮಾಡ್ತೀವಿ.
ಹಾಂ ಹಾಂ. ಏನಮ್ಮ, ಏನೇನು ಔಷಧಿಗಳು ಮಾಡ್ತೀರಾ?
ಅದೇ ಉಳ್ಕಲ್ಗೆ ರಕ್ತ ಬರಲಿ, ಕೀವು ಬರಲಿ, ಸೆಪ್ಟಿಕ್ ಆಗಿರಲಿ, ಅದು ಊದ್ಕ ಇರಲಿ, ಅದಕ್ಕೆ ಆಸ್ಪತ್ರೆಯಲ್ಲಿ ರೂಟ್ ಕ್ಯಾನಿನ್ ಮಾಡಿ ಆಪ್ರೇಷನ್ ಮಾಡಿ ಅದು ತೆಗ್ದಾಕ್ಬೇಕು ಅಂದರು ಇಲ್ಲಿ ಕ್ಯೂರ್ ಆಯ್ತದೆ, ಮಾಡ್ತೀವಿ ನಾವು.
ಏನೇನಕ್ಕೆ? ಹಾಂ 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 ಹಾಂ.
ಮೆಡಿಸನ್ ಕೊಡ್ತೀವಿ, ಕ್ಯೂರ್ ಆಯ್ತದೆ.
ಕ್ಯೂರ್ ಆಗ್ತದೆ.
ಹಾಂ, ಒಂದು ಸಾರಿ ಹಾಕಿ ಇನ್ನೊಂದು ಸಾರಿಗೆ ಅವ್ರ ಅದೃಷ್ಟ ಕಮ್ಮಿ ಆಗೋದ್ರೆ ಕಮ್ಮಿ ಆಗೋಯ್ತದೆ. ಇಲ್ಲ ಅಂದರೆ ಸೆಪ್ಟಿಕ್ ಆಗಿರುತ್ತೆ ಕೀವು ಬಂದರೆ ಇನ್ನೊಂದು ಬಾರಿ ಬಂದರೆ ಸೆಪ್ಟಿಕನ್ ಪೌಡ್ರ್ ಕೊಟ್ಟರೆ ಕ್ಯೂರ್ ಆಯ್ತದೆ ಎರಡು ಸಾರಿಗೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಬರುವಷ್ಟಿಲ್ಲ, 16 ವರ್ಷ ಏನು ಬೇಕಾದ್ರೂ ಉಣ್ಕೊ ತಿನ್ಕೊ ಇರ್ಬೋದು, ಅಲ್ಲಿ ಉಳಿಸ್ಕೋಬೋದು.
ಹಾಂ ಹಾಂ. ಎಷ್ಟು ಸಲ ಹಾಕ್ಸ್ಬೇಕಾಗತ್ತಮ್ಮ ಔಷಧಿ?
ಫಸ್ಟು ಸೆಪ್ಟಿಕ್ ಅನ್ನಿಲ್ಲ ಅಂದ್ರೆ ಒಂದೇ ಸಾರಿ ಸಾಕು.
ಒಂದೇ ಸಲ ಸಾಕು.
ಹ್ಞೂ, ಒಂದೇ ಸಾರಿ ಸಾಕು.
ಹಾಂ ಹಾಂ
ಸೆಪ್ಟಿಕ್ ಆಗಿರುತ್ತೆ ಕೀವು ಬಂದರೆ ಅವ್ರಿಗೂ ವಾಸಿ ಆಗಲಿಲ್ಲ ಅಂದರೆ ಇನ್ನೊಂದು ಬಾರಿ ಕೊಟ್ಟರೆ ಸೆಪ್ಟಿಕನ್ ಪೌಡ್ರ್ ಇಲ್ಲೇ ಒಂದು ಬಾರಿ ಉಜ್ಜಿಸ್ತೀವಿ, ಮನೆಗೆ 2 ದಿನ ಕೊಡ್ತೀವಿ, ನಾಳಕ್ಕೆ ಒಂದಿನ ನಾಳಿದ್ದು ಒಂದಿನ ಈ ರೀತಿ ಮಾಡ್ಕರಿ ಅಂತ ಕೊಟ್ಟರೆ ಅಲ್ಲಿ ಕ್ಯೂರ್ ಆಯ್ತದೆ, ಬರುವಷ್ಟಿಲ್ಲ ಇನ್ನು.
ಹಾಂ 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 ಹಾಂ. ಬರೋಷ್ಟಿಲ್ಲ.
ಹ್ಞೂ,
ಹ್ಞೂ. ಈಗ ಮತ್ತೆ ಅದು ಬಿಟ್ಟು ಇನ್ನೇನಕ್ಕೆ?
ಅದೇ ಪತ್ತು ಮಂಡ್ಗೆ ಹಾಕ್ತೀವಿ, ತಲೆ ಕೂದಲು ಉದುರೋಗೋದಕ್ಕೆ ನಿಂತೋಯ್ತದೆ, ಬಾಣ್ಲಿ ತಲೆಗೆ ಕೂದಲು ಬರ್ತವೆ.
ಹಾಂ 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 ಹಾಂ
ಈ ಸದ್ಯಕ್ಕೆ ಈಗ ವರ್ಷದಿಂದ ಮಾಡ್ದೆ 1.5 ವರ್ಷ, ಈಗ ಕೊಡೋದು ಉಳ್ಕಲ್ಗೆ ಒಂದ್ಕೆ ಅವಕ್ಕೆಲ್ಲ ಮಾಡೋಕ್ಕೋದ್ರೆ ಇದಕ್ಕೆ ಇದು ಮಾಡ್ತಿದ್ದು ಅದು ಮಾಡೋಕ್ಕೋದ್ರೆ ಬೇಜಾರು ಮಾಡ್ಕೋತಾರೆ.
ಹಾಂ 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 ಹಾಂ.
ಅದಕ್ಕೆ 1 ಅವರ್ 2 ಅವರ್ ಆಯ್ತದೆ, ಫ್ರೀ ಇಲ್ಲ.
ಹ್ಞೂ
ಆಗೆಲ್ಲ ಹೊಸ ಕೈಲಿ ಮಾಡಿದ್ನ ಅಲರ್ಜಿಗೆ, ಪತ್ತು ಮಂಡೆಗೆ ತಲೆ ಕೂದಲು ಉದುರೋಗಿ ಬಾಣ್ಲಿ ತಲೆ ಇದ್ದರೆ ಎಲ್ಕ ಬತ್ತಿತ್ತು.
ಹ್ಞೂ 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 ಹ್ಞೂ.
ಈಗ ಬಿಡುವಿಲ್ಲ, ಇದಕ್ಕೆ ಮಾಡೋದು ಅಡ್ಜಸ್ಟ್ ಮಾಡೋದೇ ಆಯ್ತದೆ, ಅಲ್ಲನ್ನು ಮೇಂಟೈನ್ ಮಾಡೋದೇ ಆಗದೆ.
ಬೇರೆ ಈಗ ಅಲ್ಲಿಗೆ ಬರೋರು ಜಾಸ್ತಿ. ಹಾಂ, ಅದಕ್ಕೆ ತುಂಬ ಜನ ಬರ್ತಾರೆ ಹಲ್ಲು ನೋವಿಗೆ.
ಹ್ಞೂ, ತುಂಬ ಜನ ಬರ್ತಾರೆ.
ಹಾಂ ಹಾಂ ಹಾಂ. ಸುಮಾರು ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ ಇದನ್ನು?
ಒಂದು 10-15 ಮ್ಯಾಗ ವರ್ಷ ಆಯಿತು, 16 ವರ್ಷದ ಮೇಲೆ.
ಹಾಂ ಹಾಂ
ಆದರೆ ಈಗ 2 ವರ್ಷದಿಂದ ಫೋನು ಬಿಡ್ತಲೇ ಒಂದು ಸ್ವಲ್ಪ ಹಿಂಗೆ ಒಬ್ರಿಗೊಬ್ಬ ಒಬ್ರಿಗೊಬ್ಬ ಹೇಳ್ಕೊಂಡು ನಮಗೂ ಆಸೆ ಹೋಗ್ರಿ, ನಮ್ಮ ನೆಂಟರು ಅವ್ರ ನೆಂಟ್ರು ಅವ್ರ ನೆಂಟರು ಅಂತ ಕಳಿಸ್ತಾರೆ.
ಹಾಂ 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 ಹಾಂ. ಸರಿ, ನಿಮ್ಮಲ್ಲಿ ನಿಮ್ಮ ಅಂದರೆ ನಿಮ್ಮ ಗಂಡ ಮಾಡ್ತಿದ್ರಾ ಅಥವಾ ತಾತ ಅವ್ರು ಮಾಡ್ತಾರೆ?
ಹ್ಞೂ, ಇಲ್ಲ ನಮ್ಮ ಮಾವಾರು ಹಿಂದ್ಲವ್ರು ಮಾಡ್ತಿದ್ರು.
ಮಾವನವ್ರು ಮಾಡ್ತಾಯಿದ್ರು.
ಹ್ಞೂ, ನಮ್ಮ ಹುಡುಗ ಅದು ಉಳಿಸ್ಕೊಂಡು ಮುಂದುವರ್ಸ್ಕೊ ಬಂದ.
ಹಾಂ ಹಾಂ
ಈ ಫೋನು ಬಿಟ್ಮೇಲೆ ಹೊಸಿಯ ಇಂಪ್ರೂವ್ ಆಯಿತು.
ಹಾಂ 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 ಹಾಂ.
ಏನ್ರಲ್ಲಿ ಮಾಡ್ತೀರಂತ ಏನಾದ್ರು ಹೇಳ್ಬೋದಾ?
ಅದು ಬಾಕಿದೇನು ಹೆಸ್ರು ಹೇಳ್ಬಾರ್ದು.
ಹೆಸ್ರು ಹೇಳ್ಬಾರ್ದು.
ಬೆಲ್ಲ ಕೊಟ್ಟು ವೀಳ್ಯದೆಲೆ ಜಿಗಟಿ ಒಂಥರ ಸೊಪ್ಪ ಕೆಚ್ಚಿ ಅದಕ್ಕೆ ನಾಲ್ಕು ಥರ ಮೂರು ನಾಲ್ಕು ಥರ ಪೌಡ್ರ್ ಹಾಕಿ ಅದು 20 ನಿಮಿಷ ಅಲ್ಲಲ್ಲಿ ಕಚ್ಚಿ ಕೂತ್ಕೊಂಡ್ರೆ ಆ ಗೆಸ್ಟೆಲ್ಲ ಆಯಾ ಸುರಿದಂಗೆ ನೋವು ಇರೋರ್ಗೆ ಜಾಸ್ತಿಯಾಗಿ ಇಷ್ಟೊಂದಷ್ಟು ಸುರಿತದೆ.
ಹಾಂ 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 ಹಾಂ
ನೋವು ಇಲ್ಲ ಹೆಚ್ಚಿಗೆ ಅಲ್ಪ ಸ್ವಲ್ಪ ಇದ್ದರೆ ಒಂದು ಸ್ವಲ್ಪ ಸುರಿದು ಕ್ಯೂರ್ ಆಯ್ತದೆ.
ಹಾಂ ಹಾಂ
ಯಾರು ಏನೋ ಹಿಂಗೆ ವಾಸಿ ಏನಿಲ್ಲ ಅಂತ ಬರಲಿಲ್ಲ.
ಹಾಂ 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 ಹಾಂ. ಅಂದರೆ ಒಳಗಡೆ ಇರೋದೆಲ್ಲ ಒಂಥರ ಕ್ಯೂ ಥರ ಇರೋದು ಬಂದ್ಬಿಡೋದು.
ಎಲ್ಲ ಅದೆಲ್ಲ ಗೆಸ್ಟೆಲ್ಲ ಹೊರ್ಗಡೆ ಬರ್ತದೆ.
ಹಾಂ ಹಾಂ ಹಾಂ.
ಒಂದು 4 ದಿನ ಎದ್ದು ಕಣ್ಣು ಮುಚ್ಚಿದಾಗ ಕಣ್ಣು ಬಿಟ್ಟಾಗ ಉಪ್ಪು ನೀರು ಮುಕ್ಕಳಿಸಿ ಹೇಳ್ತೀವಿ.
ಹ್ಞೂ.
ಇವತ್ತಿನಿಂದ 5 ದಿನ ಪತ್ತವೀರು ಹೇಳ್ತೀವಿ.
ಏನು ಪಥ್ಯವೇನಮ್ಮ?
ಖಾರದ ಐಟಮ್ ಏನು ಬೇಕಾದ್ರೂ ತಿನ್ಬೋದು.
ಹಾಂ ಹಾಂ ಹಾಂ
ಸ್ವೀಟು, ಕಾಫಿ, ಟೀ, ಮಜ್ಜಿಗೆ, ಮೊಸರು, ಹೆಸ್ರು ಬೇಳೆ, ಮೊಸರು ಬಜ್ಜಿ, ತುಪ್ಪ, ಎಳ್ನೀರು, ಮೊಟ್ಟೆ, ಸೌತೆಕಾಯಿ, ಬೆಣ್ಣೆ, ಹಣ್ಣು item, bakery item, juice, ice cream, cold ನೀರು ಕುಡಿಬಾರ್ದು 5 ದಿವಸ.
ಹಾಂ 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 ಹಾಂ. ಹ್ಞೂ. 5 ದಿವಸ.
5 ದಿವಸ ತಿನ್ನೋದು.
ಹಾಂ ಹಾಂ. ಹ್ಞೂ
ಸಾಂಬಾರಲ್ಲಿ ಉಪ್ಸಾರಲ್ಲಿ ಏನು ಬೇಯ್ತಿದೆ ತರಕಾರಿ ಕಾಳು ಕಡ್ಡಿ ಎಲ್ಲ ತಿನ್ಬೋದು.
ಹ್ಞೂ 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 ಹ್ಞೂ
ಹಿಟ್ಟುವನ್ನೆಲ್ಲ ಊಟ ಮಾಡ್ಬೋದು. ನಾಷ್ಟಕ್ಕೆ ಪುಳಿಯೋಗರೆ, ಚಿತ್ರಾನ್ನ, ಭಾತ ತಿನ್ಬೋದು. ಭಾತಕ್ಕೆ ಸಾಗು ಐಟಮ್ ಹಾಕಬಾರ್ದು, ಮೊಸರು ಬಜ್ಜಿ ಹಾಕಬಾರ್ದು.
ಹ್ಞೂ ಹ್ಞೂ
ಬರೀದ್ನಾರು ಪಲಾವ್ ತಿನ್ಬೋದು, ಇಲ್ದಾರ ಕಾಯಿ ಚಟ್ನಿನಾರು ಹಾಕಬೋದು.
ಹ್ಞೂ ಹ್ಞೂ
ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ ತಿನ್ಬೋದು.
ಹ್ಞೂ ಹ್ಞೂ ಹ್ಞೂ
ಮನೇಲಿರೋ ಸಾಂಬಾರಲ್ಲಿ ಇಲ್ದಾರ ಉಪ್ಸಾರು ಖಾರದಲ್ಲಿ ಕಾಯಿ ಚಟ್ನಿಲಿ ತಿನ್ಬೋದು.
ಹ್ಞೂ ಹ್ಞೂ
ಬಜ್ಜಿ, ಬೋಂಡ, ವಡೆ, ಖಾರ ಸೇವೆ, ಖಾರದ ಐಟಮ ತಿನ್ಬೋದು.
ಹ್ಞೂ ಹ್ಞೂ
ಚಿಕನ್ನು, ಮಟನ್ನು, ಪಿಗ್ಗು, ಪಿಸ್ತು, ಬಿರಿಯಾನಿ ಎಲ್ಲನ ಈಗ 3 ಅವರ್ ಔಷಧಿ ಹಾಕಿ ಉಗಿತಾರೆ ನೋಡು, 20 ನಿಮಿಷ ಕುಂಡ್ರಿಸಿ 3 ಅವರ್ ಆಯ್ತಲೆ ತಿನ್ಬೋದು ಚಿಕನ್ ಮಟನ್.
ಹ್ಞೂ ಹ್ಞೂ. ತಿನ್ಬೋದು ತಿನ್ಬೋದು.
ಇವು 4-5 ಐಟಮ್ ತಿನ್ಕೊಂಡು 4 ದಿನ ಕಣ್ಣು ಮುಚ್ಚ ಕಣ್ಣು ಬಿಟ್ಟಾಗ ಉಪ್ಪು ನೀರು ಮುಕ್ಕಳಿಸ್ಕೊಂಡು ಇವತ್ತಿನಿಂದ 5 ದಿನ ಪತ್ತವಿದ್ಕೊಂಡು ಹಾಕಿಸ್ಕೊಂಡ್ ದಿನ 3 ಅವರ್ ಊಟ ಮಾಡುವಷ್ಟಿಲ್ಲ, ನೀರು ಕುಡುವಷ್ಟಿಲ್ಲ.
ಹ್ಞೂ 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 ಹ್ಞೂ
3 ಅವರು 3 ಅವರ್ ಆಯ್ತಲೆ ಊಟ ಮಾಡಲಿ, ನೀರು ಕುಡೀಲಿ, ಬಾಯಿ ತೊಳಿಬಾರ್ದು.
ಹ್ಞೂ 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 ಹ್ಞೂ.
ಸರಿಯೇ? ಇವತ್ತೆಲ್ಲ ಉಗುಳ್ನು ಉಗಿಬಾರ್ದು, ಬಾಯಿನೂ ತೊಳಿಬಾರ್ದು, ಉಪ್ಪು ನೀರನ್ನು ಮುಕ್ಕಳಿಸ್ಬಾರ್ದು ಬೆಳಗ್ಗೆ ಗಂಟ.
ಬೆಳಗ್ಗೆ ಗಂಟ.
ಉಪ್ಪು ನೀರು ಮುಕ್ಕಳಿಸಿ ಉಗ್ಗು ಗಂಟ ಅಲ್ಲಿವರೆಗೂ ಉಗುಳ ಈಚೆಗೆ ಉಗಿಬಾರ್ದು.
ಹ್ಞೂ
ಕೆಮ್ಮಲು ಬಂದು ತೊಂಟು ಬಂದ್ರೆ ಉಗಿಬೋದು ಇವತ್ತು.
ಹ್ಞೂ ಹ್ಞೂ ಹ್ಞೂ
ಇವತ್ತೊಂದಿನ ಅಷ್ಟು ಮಾಡಬೇಕು. ಅಷ್ಟು ಮಾಡಿದ್ರೆ ಕ್ಯೂರ್ ಆಯ್ತದೆ.
ಹ್ಞೂ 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 ಹ್ಞೂ.
ಆಸ್ಪತ್ರೆಯಲ್ಲಿ ಆಗದೆ ಇರೋದು ಇಲ್ಲಿ ವಾಸಿ ಆಯ್ತದೆ ನಮಗೂ.
ಇವಾಗ ಏನೇನು ಅಲ್ಲಲ್ಪ ಹಲ್ಲುಗಳ ಪ್ರಾಬ್ಲಮ್ ಇರೋರೆಲ್ಲ ಬಂದಿದ್ದಾರೆ? ಯಾವ್ಯಾವ ರೀತಿ ಅಲ್ಲಿ ಪ್ರಾಬ್ಲಮ್ ಇರೋ ಬಂದಿದ್ದಾರೆ?
ಅಯ್ಯೋ ಅಯ್ಯೋ ಮಸ್ತನ ಅಲ್ಲಿ ಬುಕ್ಕಲ್ಲಿ ಅದ ಕಣಪ್ಪ. ಬಳ್ಳಾರಿ ಗುಬ್ಬಿ, ಮಂತ್ರಾಲಯದಿಂದ ಆಚೆ ಗುಬ್ಬಿ, ಬಳ್ಳಾರಿ, ರಾಯಚೂರು, ತಮಿಳ್ನಾಡು, ಹಾವೇರಿ, ಬಿಜಾಪುರ, ಅಯ್ಯೋ ಶೃಂಗೇರಿ, ಅದು ಯಾವ ಏಳಕ್ಕೆ ನಂಗೆ ಹೆಸ್ರು ಅಲ್ಲಿ ಬುಕ್ಕಲ್ಲಿ ಬರ್ದಾರೆ ನೋಡು ನೋಡ್ಕೊ.
ಹಾಂ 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 ಹಾಂ. ಅಲ್ಲಲ್ಲ, ಹಲ್ಲು ನೋವುಗಳಲ್ಲಿ ಕೆಲವ್ರಕ ವಿಸ್ಡಮ್ ಟೂತ್ ಅಂತಂದರೆ ಇಲ್ಲಿ ಹಲ್ಲು ಕೆಳಗಡೆ ಹಲ್ಲು ಬೆಳೆದಿರ್ತದೆ, ಕೆಲವ್ರಿಗೆ ಉಳ್ಕಲ್ಲು ಇರ್ತದೆ, ಕೆಲವ್ರು ಕಲ್ಲು ಅಳ್ಳಾಡ್ತಾ ಇರ್ತದೆ.
ಹ್ಞೂ, ಟೈಟ್ ಬರ್ತವೆ, ಅಳ್ಳಾಡಿದ್ರು ಟೈಟ್ ಬರ್ತವೆ,
ಯಾವ ರೀತಿ ಜನ ಬಂದಿದ್ದಾರೆ ಇಲ್ಲಿಗೆ?
ಟೈಟ್ ಬರ್ತವೆ.
ಹಾಂ ಹಾಂ.
ಬಳ್ಳಾರಿ, ತಮಿಳ್ನಾಡು, ಮೈಸೂರು, ಬೆಂಗಳೂರು ಅದೇ ಸೆಪ್ಟಿಕ್ಕು.
ಅಲ್ಲ, ಕಾಯಿಲೆಗಳು, ಹಲ್ಲು ಕಾಯಿಲೆಗಳು ಎಲ್ಲ ಥರ.
ಹ್ಞೂ, ರಕ್ತ ಸುರೂರು ಅಮ್ಮ ಮನಿಕಂದಾಗೆಲ್ಲ ರಕ್ತ ಸುರಿತದೆ, ಬ್ರಷ್ ಮಾಡಿದಾಗ ರಕ್ತ ಸುರಿತದೆ, ಕೀವ ಬರ್ತದೆ, ವಾಸನೆ ಬರ್ತದೆ ಅಂದ್ಕೊಂಡು ಬಂದು ಕ್ಯೂರ್ ಆಗದೆ ಅವ್ರಿಗೆಲ್ಲ.
ಹಾಂ ಹಾಂ, ಅಂಥದಕ್ಕೆ ಸರೋಗುತ್ತೆ. ಹಾಂ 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 ಹಾಂ.
ಹ್ಞೂ, ಅಷ್ಟು ನಮ್ಮೇಲೆ ಮಾಡೋದು
ಹಾಂ.
ವಾಸಿ ಆಗೋದು.
ಹ್ಞೂ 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 ಹ್ಞೂ
ವಾಸಿ ಆಗದವ್ರು ಬರ್ತೀನಿಲ್ಲ. ಹೋದ ವರ್ಷ ವರ್ಷದ ಮೇಲೆ ಆಯಿತು, ಕೇಸ್ನು ಕೊಟ್ಟು ಬೇರೆ ಕಡೆನೂ ಹಾಕಿ ಅವ್ರನ್ನು ಅಲ್ಲೂ ತಡಿದಾರ್ದೆ.
ಹ್ಞೂ ಹ್ಞೂ. ಹಾಂ ಹಾಂ
ಅಮ್ಮ ಊಟ ಮಾಡೋಕ್ಕಾಗೋದಿಲ್ಲ, ರಾತ್ರಿ ನಿದ್ದೆ ಮಾಡಲಿಲ್ಲ ಅನ್ಕೊಂಡು ಆಮ್ಯಾಕೆ ಗೌರ್ಮೆಂಟ್ ಕಡೆಯಿಂದ ಪರ್ಮಿಷನ್ ಕೊಟ್ಟವ್ರು.
ಹಾಂ ಹಾಂ
ಗೌರ್ಮೆಂಟ್ ಡಾಕ್ಟ್ರಿಗೆ ಏನು ಕೊಟ್ಟವ್ರೆ ನಿಯಮ ಕೊಟ್ಟವ್ರೆ ಅಲ್ಲಿ.
ಹಾಂ. ಹೌದಾ? ಕೇಸ್ ಕೇಸ್ ಅದು ನೋಡಿದೆ, ನಾನು ಅದೇ ನಾನು ಅಂದ್ಕೊಂಡು ಎಲ್ಲ ಕೋರ್ಸ್ ಮಾಡಿದ್ದಾರೇನೋ ಎಲ್ಲನೋ ಹೋಗಿ ಅಂತ.
ಇಲ್ಲ ಇಲ್ಲಪ್ಪ, ಕೇಸ್ ಕೊಟ್ಬಿಟ್ರೆ ಅಲ್ಲಿ ಹಿಂಗೆ ಜನ ಕಂಡು ಚೌಟ್ರಿ ತುಂಬ ನಿಂತ್ಕೋ ಕಾರಣ ಕಾರು ಬೀದಿ ತುಂಬ ತಿರ್ಗಾಡೋಕೆ ಜಾಗ ಆಯ್ತಿರ್ಲಿಲ್ಲ ಅಣ್ಣ, ಸೊಟ್ಟಳಿ ಅಣ್ಣ.
ಹಾಂ
ಅದಕ್ಕೆ ಕೇಸ್ ಕೊಟ್ಬಿಟ್ರು.
ಹಾಂ ಹಾಂ
ಆಮ್ಯಾಕೆ ನಿಮ್ಮಂಥವ್ರು ತಡೆನಾರ್ದೆ ಗೊತ್ತಿದ್ದವರು ಆ ಗದ್ದೆ ತಕಾರು ಫೋನ್ ನಂಬರ್ ಇಸ್ಕೋದಮ್ಮ, ಅಲ್ಲಿಗೆ ಬಮ್ಮ, ಮನ್ಕೋಕ್ಕಾಗಲ್ದಮ್ಮ, ಇಟ್ಟುಣಕ್ಕಾಗಲ್ದಮ್ಮ ಅನ್ನೋರಲ್ವೇ.
ಹಾಂ ಹಾಂ.
ಕಬ್ಬಿನ ಗದ್ದೆ ತೇವ್ರುಗಳಲ್ಲೆಲ್ಲ ಚೆಚ್ಕೊಂಡು ತಗೊಂಡೋಗಿ ಕೊಟ್ಟವೆ. ಇಲ್ಲಿಗೆ ಬಂದರೆ ಐಡಿಯಾ ಮಾಡ್ಕೊಂಡು ಆಸೆ ಕಾರ್ತಿ ಫೋನ್ ಮಾಡಿಬಿಡೋಳು THಗೆ ಅವ್ರಿಗೆ ಮದ್ದೂರವರು.
ಓಹೋ ಹೋ ಹೋ. ಹಾಂ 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 ಹಾಂ
ಅವರು ಫಸ್ಟ್ ಏನು ಮಾಡಿದ್ರು, Mandya ಕ್ಕೆ ಅಧಿಕಾರಿ ಅಂತ ಈಚೆ ಕಡ್ಚಾರ್ ಕೊಟ್ಟಿರಮ್ಮ ನಿಮ್ಮಂಗೆ.
ಹಾಂ ಹಾಂ ಹಾಂ
ನಾಗರಾಜು ನೀ ಏನಾರ ಅನ್ಕೋ, ಯಾರು ಏನಾರ ಮಾಡಲಿ, ನನ್ಗೆ ಅಲ್ಲಿ ನೋವು, 4 ಗಂಟೆ ಹೊತ್ತಿಗೆ ಬರ್ತೀನಿ, ನನ್ಗೆ ಔಷಧಿ ಕೊಡು, ಒಂದು ರಿಪೋರ್ಟ್ ತಂದು ಕೊಡ್ತೀನಿ ಅಂದ್ಬಿಟ್ಟು ಫಸ್ಟ್ ಅವ್ನು ಕೊಟ್ಟ ಮೇಲೆ ಮನೆ ತಾವು ಔಷಧಿ ಹಾಕಿದ್ದು.
ಹಾಂ ಹಾಂ
ಅದಕ್ಕೆ ಮೊದಲೇ ನಮ್ಮ ಹುಡುಗ ದೊಡ್ಡಿತಾವ ಹಾಕ್ತೀನಿ ಅಲ್ಗೂರು ಸೈಡೆಲ್ಲ ರೋಡೆಲ್ಲ ಒಂದು ಪಾರ್ಕಲ್ಲಿ.
ಹಾಂ ಹಾಂ
ನಮ್ಮ ಕಂಡಿರೋದಕ್ಕೆ ಬಿಡ್ದೇನೆ ನಿಮ್ಮಂಥವ್ರು ಗದ್ಗಳು ತಕ್ಕ ಕರ್ಕೊಂಡೋಗಿ ಕೆಚ್ಕೊಂಡು ಹಿಂಗೆ ಕೈಲಿ ಹಿಡ್ಕೊಂಡೋಗಿ ಅವ್ರಿಗೆ ಹಾಕ್ಕೊಡ್ತೀವಿ.
ಹಾಂ ಹಾಂ.
ಅವ್ರು ನೋವು ತಡಿನ ಅರ್ಥಕ್ಕೆ ಹಂಗೆ ಮಾಡ್ದೆ.
ಓ. ಹಾಂ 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 ಹಾಂ
ಈಗೇನಿಲ್ಲ, 2 ವರ್ಷ ಕೊಟ್ಟವ್ರೆ, ರಿನ್ಯೂ ಮಾಡಿಸ್ಕೋಬೇಕು, ಯಾವ ತಂಟೂ ಇಲ್ಲ, ಆಗ್ತಾನೆ.
ಹಾಂ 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 ಹಾಂ. ಗೌರ್ಮೆಂಟಿಂದನೇ ಹೇಳಿದ್ದಾರೆ ಮಾಡ್ಕೊಳ್ಳಿ ಅಂತ.
ಹ್ಞೂ, ಪೊಲೀಸ್ನವ್ರು ಒತ್ತಾರಿಂದ ಫೋನ್ ಮಾಡೋರು, 2 ಫೋನ್ ಎತ್ತನಿಲ್ಲ, ಕೇಳೋ ಅಣ್ಣ ಬೇರೆಯವ್ರಿಗೆ ಫೋನ್ ಮಾಡಿ ಅವ್ರ ಕಡೆಯಿಂದ ಕಳಿಸ್ಬೇಕಂತೆ.
ಹಾಂ
ನಾಗರಾಜ್ ಎತ್ತಾ ಇಲ್ಲ, ಎತ್ತು ಅಂತ ಹೇಳಪ್ಪ ಅಂತೇನೆ ಬರೋಳು ಒಂದು ನಮ್ಮ ಬರ್ತಾರೆ.
ಹಾಂ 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 ಹಾಂ
ಇಬ್ರಾಹಿನು ಬಂದು 2 ದಿನ ನೀವು ಈ ಮೂಲೆಲ್ಲ ಕೂತ್ಕೊಂಡು ಔಷಧಿ ಹಾಕಿಸ್ಕೊ ಹೋಗೋಣ ಸಾಬ್ರವರು ರಾಜಕಾರಣಿ
ಹಾಂ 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 ಹಾಂ. ಯಾರೋ ಒಬ್ರು ರಾಜಕಾರಣಿ ಅದೇ ನೋಡಿದೆ ನಾನು, ಯಾರೋ ಪೊಲೀಸರೆಲ್ಲ ಇದ್ದರು ಜೊತೆಗ.
ಅವರೇ ಲೇಡೀಸ್ ಪೊಲೀಸು, ಮಳವಳ್ಳಿ ಪೊಲೀಸು, ದೊಡ್ಡಿ ಪೊಲೀಸು, ಇಲ್ಲಿ ಕನಕಪುರ, ಸಾತ್ನೂರು, ಅಲ್ಲಿಂದ ಪಟಸನ್ ಬೇಕಲ್ಲ ಅವ್ರಿಗೆ.
ಹಾಂ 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 ಹಾಂ
ಫಸ್ಟ್ ದಿನ ನಮ್ಮ ಯಾರು ಇವ್ರನ್ನೆಲ್ಲ ಬಾಗ್ಲಾಕ ಹೊಂಟೋಗಿದ್ದು ಆಸ್ಪತ್ರೆಗೆ.
ಹಾಂ ಹಾಂ
ಸುಮಾರು 2 ಅವರ್ ಕಾದವ್ರೆ ಅವರು ಆ ಕೇಸ್ ಕೊಟ್ಟು ಮೂಮೆಂಟಲ್ಲಿ.
ಹಾಂ ಹಾಂ ಹಾಂ. ಕೇಸ್ ಕೊಟ್ಟು ಮೂಮೆಂಟಲ್ಲಿ.
ಹ್ಞೂ, ನಾಗರಾಜ್ ನೇತಾಕ ಹೋಗಿ ಬಂದವ್ರೆ, ನಾಗರಾಜ್ ನೇತಾಕ ಹೋಗಿ ಬಂದವ್ರೆ ಏನೂರು ಜೀಪು ಪೊಲೀಸ್ನವ್ರು ನೋಡ್ಬಿಟ್ಟು.
ಹಾಂ ಹಾಂ.
ಆಮ್ಯಾಕೆ ಬಂದಮೇಲೆ ಫೋನ್ ಮಾಡಿ ದೊಡ್ಡಿಯವರು ಬಾರೋ ಹಿಂಗಾಗದೆ ಅಂತ ಹೇಳಿ ಆಮೇಲೆ ಹಾಂ ಅಲ್ಲಿ ನಾವು ಆಮೇಲೆ ಊರಲ್ಲೆಲ್ಲ ಬೋದ್ರು, ಈ ಬೊಡ್ಡಿ ಮಗ ರಾಜಕಾರಣಿ ಚಿನ್ನದಲ್ಲಿ ಹಾಕಿಸ್ಕೋಬೇಕಾಯ್ತು, ನಾಡ ಔಷಧಕ್ಕೆ ಬಂದವನಿಲ್ಲ ಅಂತ ಆಗದೆ ಇದ್ದಾರೆ ಸೇರಿದವ್ರು ಊರಲ್ಲಿ ಬೈಕಂದವ್ರು ಇಂಚಾರಿ.
ಅವ್ರಿಗೇನಾಗಿತ್ತು? ಅಲ್ಲಿ ನೋವು ಬೇರೆ. ಹಾಂ ಹಾಂ
2 ದಿನನೇ ಈ ಮೂಲೆಯಲ್ಲಿ ಕುಂಡ್ರು ಸ್ವಾಮಿ ಅವನ.
ಹಾಂ ಹಾಂ ಹಾಂ
ಆಮೇಲೆ ಮನೆಗೂ ಕರ್ಸಿದ್ದ ಹೋಗಿದ್ದು, ಶಿವಾಜಿನಗರದಲ್ಲಿ ಅವರೇ ಕರ್ಸಿದ್ದ ಹೋಗಿದ್ದು ನಾವು.
ಹಾಂ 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 ಹಾಂ. ಓ, ಅಲ್ಲಿಂದ ಇಲ್ಲಿಗೆ ಬಂದಿದ್ರು ಹುಡ್ಕೊಂಡು.
ಹ್ಞೂ, ಅದು ವಿಧಾನಸೌಧ ಇದೆಂಥದ್ದು ಇದಕ್ಕೆ ಹೋಗಿತ್ತಂತಲ್ಲಪ್ಪ, ಅಲ್ಲಿಗೆ ನೋಡ್ಬಿಟ್ಟು ಇಲ್ಲಿಗೆ ಅವ್ರು ಇಲ್ಲಿಗೆ ಬೈದರು.
ಹಾಂ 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 ಹಾಂ
ನಿಮ್ಮ ಹಂಗೆ ನೋಡ್ಕೊಂಡು ಅವರು ಇಲ್ಲಿಗೆ ಬೈದರು.
ಹಾಂ ಹಾಂ. ಏನೋ ಜನಕ್ಕೆ ಒಳ್ಳೇದಾದರೆ ಸಾಕು.
ಒಳ್ಳೇದಾಯ್ತದೆ, ಕೆಟ್ಟದಾದ್ರೆ ಬರ್ತಿರ್ಲಿಲ್ಲ, ಒಳ್ಳೇದಾಗೋತಕ್ಕೆ ಬರ್ತಾರೆ.
ಹಾಂ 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 ಹಾಂ
ಹ್ಞೂ, ಅದೇ ಬೇಕಾಗಿರೋದಣ್ಣ. ಈಗ ನಿಮ್ಮ ಯಾರೋ ಎಷ್ಟು ಸೀಟ್ ಹಾಕಿಸ್ಕೊಂಡಾರವ? ಅಲ್ಲ, ನೀವು 3 ಸೀಟ್ ಆಯಿತು, ಅವ್ರೊಬ್ರಿಯಾ?
ಹಾಂ. ಹ್ಞೂ ಹ್ಞೂ
ನಿಮ್ಮೊಬ್ರಿಯೇ?
ಹ್ಞೂ.
ಅಲ್ಲ, ನಾಲ್ಕು ಆಳ್ಗೂ ಹಾಕ್ಬಿಡ್ತೀನಿ ಒಂದೇ ಸತಿ.
ಹ್ಞೂ.
ಅವ ಅಣ್ಣಾರು ಕುಂಡ್ರಿಸ್ತಿ ಅಷ್ಟೊತ್ತೆಲ್ಲ ಬಂದ ಸಡ್ಡ ಇರಾಮಾಗಿದೆಯಣ್ಣ.
ಹ್ಞೂ.
ಆಯ್ತು ಆಯ್ತು, ಇನ್ನೇನು ಅವ್ರೊಬ್ರಿಗೆ ನಾಲ್ಕು ಜನ ಕುಂಡ್ರಿಸ್ಬಿಡ್ತೀನಿ. ಇನ್ನು ಊಟ ತಿನ್ನಿಲ್ಲ, BP ಮಾತ್ರ ನುಂಗ್ನಿಲ್ಲ ನಾನು ಇನ್ನೂ ಗೊತ್ತೇ.
ಅಯ್ಯೋ.
ಅದು ಲೋ BP ನನಗೆ, ಎ BP ಆದರೆ ಹೆಂಗಾರ ಆಗೋದು.
ಹಾಂ.
ಏನು ಮಾಡಮ್ಮ.
ಹ್ಞೂ.
ಆದ್ರೆ ಹೇಳೋಕೆ ನನ್ನ ಮಗ 3 ದಿನದಿಂದ ಫೋನ್ ಮಾಡೋದಕ್ಕೆ ಎತ್ತೇನೆ, ಈಗಲೇ ಕೊರ್ಕಕ್ಕೆ ಇತ್ಕನೆ ಕೂತ್ಕನೆ ಕೇಳಪ್ಪ ಮಗನ.
ಹಾಂ, ಇಲ್ಲ, ನನಗೆ ಬೆಳಗ್ಗೆ ನಿನ್ನೆ ಇರಬೇಕು ಅನ್ಸುತ್ತೆ. ನಿನ್ನೆ ಇದು ಮಾಡಿದ್ದೆ, ಲೊಕೇಶನ್ ಕಳಿಸಿ ಅಂತ ಹೇಳಿದ್ದೆ, ಕಳಿಸಿದ್ರು ಲೊಕೇಶನ್ನು.
ಹಾಂ,
ಹ್ಞೂ, ನಿನ್ನೆ
ಕಳ್ಸಿದ್ರೆ ನೋಡಿ ಈಗ ಎದ್ದು ಬಾ ಅಂದ್ರು ಬರ್ದೆ ಅವನ ಕೂಗು.
ಮಾತಾಡ್ಸ್ಬೇಕು ಅವ್ರನ್ನ. ನಾನು ಅದೇ ಹಂಗೆ ಮಾತಾಡಿಸ್ಕೊಂಡು ನೋಡೋಣ, ನಮ್ಮ ಮಿಸ್ಸಸ್ಗೆ ಅದೇ ಅಲ್ಲಿ ಕಳಿಸ್ಬೇಕು ಅಂದರು.
ಮಾತಾಡ್ಸ್. ಹಾಂ, ಮಾತಾಡ್ಸ್ತಾನೆ ಗೊತ್ತ. ಬೇಡ ಬೇಡ.
ಆಮೇಲೆ ನನಗೆ ಇನ್ನೊಬ್ರು ಯಾರೋ ಡಾಕ್ಟ್ರ್ ಗೊತ್ತಿದ್ರು, ದೊಡ್ಡ ಸೀನಿಯರ್ ಅವರು.
ಹಾಂ.
ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ಯಾವುದೋ ಒಂದು ಮೆಡಿಸನ್ ಕೊಟ್ಟರು, ಇದು ಬಳಸು ಸದ್ಯಕ್ಕೆ ಕಳ್ಸೋಕೆ ಹೋಗ್ಬೇಡ, ಒಂದು ವರ್ಷ ನೋವಾಗ್ತದೆ ಕಳಿಸ್ತಾರೆ ಅಂದರು. ಆಮೇಲೆ ಕೊಟ್ಟಿದ್ದೆ, ಸ್ವಲ್ಪ ನೋವೆಲ್ಲ ಕಮ್ಮಿಯಾಗಿ ಚೆನ್ನಾಗಿದ್ಲು.
ಹ್ಞೂ
ಮೊನ್ನೆ ನೋಡಿ ಇದು ವಿಡಿಯೋ ನೋಡಿದ್ದೆ, ಅದೊಂದು 3 ದಿನಕ್ಕೆ ಇವಳ್ದು ಫೋನು, ನಂಗೆ ಹಲ್ಲು ನೋಯ್ತೆ ತಿರ್ಗಾ ಅಂತ.
ಹ್ಞೂ
ಸರಿ ಹೆಂಗಿದ್ರು ಅಲ್ಲೇ ನಿಮ್ಮೂರ ಹತ್ರನೇ ಬರ್ತೀನಿ ಇರೋ ಅಂದ್ಬಿಟ್ಟು.
ಹಾಂ, ಯಾವ ಊರು ಅವ್ರದ್ದು?
ಅವ್ರು ಇಲ್ಲಿ ಗಜ್ಜಿ ಉಂಡಿ ಕೊಳ್ಳೇಗಾಲ ಹತ್ರ.
ಹಾಂ, ಓಹೋ, ಕೊಳ್ಳೇಗಾಲ ಹತ್ರ.
ಹಾಂ
ಒಬ್ಬರು ನಿಮ್ಮಂಗೆ ಇದ್ರು ಕಣ್ಮುಗಾಗ ಪೊಲೀಸ್ನವನು.
ಹಾಂ
ಇನ್ನೇನು 1.5 ವರ್ಷದ ಮೇಲೆ ಆಯಿತು.
ಹಾಂ ಹಾಂ
ಅವನು, ಅಮ್ಮ ಒಸಿ ದುಡ್ಡು ಖರ್ಚು ಮಾಡಲಿಲ್ಲಮ್ಮ, ಬರೀ ಬ್ರಷ್ ಮಾಡಿದಾಗೆಲ್ಲ ಬ್ರೆಡ್ ಬರ್ತದೆ ಕಣಮ್ಮ, ಸಾಕಾಗಿ ಹೋಗೋದೆ ನನಗೆನ್ನೆ.
ಹಾಂ
ನಾನು ನಿಂಗೆ ಕೆಚ್ಚಿ ಕೊಟ್ಟು ನಿನ್ನ ಸೇಮೆ ಇದ್ದಿದ್ದು.
ಹಾಂ ಹಾಂ ಹಾಂ
ನಾ ಪೊಲೀಸು ಕಣ ಹಿಂಗೆ ಬಟ್ಟೆ ಹಾಕಬೈದು, ನಾ ಪೊಲೀಸ್ ದುರ್ಸ ಹಾಕಬಂದ್ರೆ ಗೊತ್ತಾಯ್ತದೆ ನಮ್ಮ ಯಾರು ಅಂತ ಗೊತ್ತಮ್ಮ, ಏನು ಮಗ ಎತ್ತ ಮಗ ಅಂತ ಮಾತಾಡ್ತೀವಿ ಏನಣ್ಣ ಅಂತ.
ಹಾಂ ಗೊತ್ತಾಗಲ್ಲ. ಹೌದು ಹೌದು ಹೌದು. ಹಾಂ
ಅದಕ್ಕೆ ಹಿಂಗೆ ಹಿಂಗೆ ಏನೇ ನಾನಂದು ಇದು ಈ ಸತಿ ಔಷಧಿ ಕೊಟ್ಟನು ಹಾಕಿಸ್ಕೊ, ನಿನ್ನ ಅದೃಷ್ಟ ಎಲ್ಲ ಸುತ್ಕ ಬೈದಿಯೇ.
ಹಾಂ ಹಾಂ. ಹ್ಞೂ
ಆ ಕಳಿನಿಲ್ಲ ಅಂದ್ರೆ ಸೆಪ್ಟಿಕನ್ ಪೌಡ್ರ್ ಕೊಟ್ಟನು ಬರೋಗಪ್ಪ ಅಂದು.
ಹ್ಞೂ
ಹಿಂಗೆ ಜೊತೆಲಿ ಬೈದ್ರಲ್ಲ.
ಹ್ಞೂ
ಆಮೇಲೆ ಆಮೇ ಬುಗುತ್ ಕಳಿ ಇಲ್ಲಿ Mandya ತಾವು ಬನ್ನಿ.
ಹ್ಞೂ
ಆಮ್ಯಾಕ ಅವನು ಏನು ಮಾಡ್ದ, ಅವ್ನು ಹೆಡ್ತಿ ನಿಮ್ಮ ಜೊತೆಲಿ ಬೈದವ್ನು ಹೆಡ್ತಿ ಫ್ಯಾಮಿಲಿ ಕರ್ಕ ಬನ್ನ ಗೊತ್ತಿತ್ತಲ್ಲ.
ಹ್ಞೂ ಹ್ಞೂ
ಎಲ್ಲಪ್ಪ ನಿಮ್ಮ ಪೊಲೀಸ್ನವ್ನು ಬರ್ದೇನೆ ಹೋದ್ ನಾ ಪಾಟಿ ರಥ ಬರ್ತದೆ ಎನ್ನಲ್ಲ ಅಂದು.
ಹ್ಞೂ
ಅಮ್ಮೋ ವಾಸಿ ಆಗೋಯ್ತು ಕಣಮ್ಮ, ಬ್ರೆಡ್ ಬರ್ತಾ ಇಲ್ಲ, ಬರ್ದೆ ಹೋದ್ನ ನಾನು ನನ್ನ ಹೆಡ್ತಿ ಕರ್ಕ ಬಂದು ಏನ ಪುಣ್ಯಾತ್ಮಂಗೆ ಒಳ್ಳೇದಾಗಲಿ ಹೋಗಪ್ಪ.
ಹ್ಞೂ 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 ಹ್ಞೂ
ಗಳಿಗೊಳಗಲ್ಲಿ ಒಂದು ಕಡ್ಡಿಲಿ ಕಳ್ದೋಯ್ತದೆ ಅಂತಾರಲ್ಲ, ಹಂಗೆ ಒಳ್ಳೇದಾಯ್ತು ಹೋಗು ಅಂದಿ ನಾನು.
ಹ್ಞೂ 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 ಹ್ಞೂ
ಹಾಗೆ ವಾಸಿ ಆಯ್ತದೆ ಮಗ.
ಹ್ಞೂ. ಏನಕ್ಕೆ ಆ ಥರ ಅಲ್ಲಲ್ಲಿ ರಕ್ತ ಬರುತ್ತೆ, ಏನು ಕಾರಣಕ್ಕೆ?
ಈಗ ಎಲ್ಲ ಪೇಸ್ಟು ಆಗೆಲ್ಲ ಇದ್ಲಲ್ಲಿ ಉಚ್ತಿದ್ದೋ, ರಂಗಲ ಪುಡಿಲಿ ಉಚ್ತಿದ್ದೋ, ಗೋಡಗೆ ನೀರು ಹೆಚ್ಚಿಬಿಟ್ಟು ತೂತಾದ್ರೆ ಮಣ್ಣು ತಕ ಉಚ್ತಿದೆ, ಏನು ಇರ್ನಿಲ್ಲ ಆಗ.
ಹಾಂ ಹಾಂ ಹಾಂ
ಈ ಶಾಂಪು ಅಲ್ಲಿ ಪೇಸ್ಟ್ ಬರ್ಲಾಗ ಹಾಳಾಗೋದವು ನಮ್ಮ.
ಹಾಂ, ಕರೆಕ್ಟ್ ಮಾತು ಹೇಳಿದ್ರೆ ಕರೆಕ್ಟ್ ಅದು.
ಸರಿಯೇ? ಆ ಇದು ಸೀಗೆಕಾಯಿ ಹಾಕ್ತಿದ್ದೋ, ಚುದ್ಲಿ ಪುಡಿ ಹಾಕ್ತಿದ್ರು, ಏನು ಇರ್ತಿಲ್ಲ ತಲೆ ಅಲ್ಲೂ ಏನು ಇರ್ತಿಲ್ಲ.
ಹಾಂ ಹಾಂ ಹಾಂ
ಈಗ ಇಲ್ಲದೇ ಇರುವ ಪೇಸ್ಟ್ ಎಲ್ಲ ಬಂದು ತಲೆಗೆ ಇಲ್ಲದೆ ಇರೋದೆಲ್ಲ ಆಯಿತು, ಹಾಳಾಗೋದು ಎಲ್ಲ ನರ ಕೂದ್ಲಂಗೆ ಬೆಳ್ಳಗೆ.
ಹಾಂ ಹಾಂ ಹಾಂ.
ಮದುವೆ ಆಗದೆ ಇದ್ದವ್ರಿಗೂ ಕೆಂಚು ಬಂದ್ಬಿಡ್ತಲ್ಲ ಬಿಳಿ ಕೂದಲು.
ಹೌದು, ಇದು ನೋಡಿ ನನಗೆ ಬಂದಿದೆ ಮದುವೆ ಆಗಿ.
ಆಗೆಲ್ಲ ವಯಸ್ಸಾಗಿ ಮುದ್ಕರ್ಗೆ ಬತ್ತಿದ್ದು, ಈಗ ಎಲ್ರಿಗೂ ಕಂಡುಬಿಟ್ವಲ್ಲ ಮಗ.
ಹಾಂ.
ಏನು
ಕೂದಲು ಉದುರೋದಕ್ಕೂ ಮಾಡ್ತೀರಲ್ಲ ನೀವು?
ಉದ್ರೋದು ನಿಲ್ತದೆ, ಬೆಳವಣಿಗೆ ಆಯ್ತದೆ.
ನಿಲ್ತದಾ? ಹಾಂ
ಅವನು ನಮ್ಮೇನು ಮಾಡಮ್ಮ, ಸಪ್ಲೈ ಇಲ್ಲ ಅಂತ ನಂಗೂ ತಿಂಗ್ಳಿಗೆ 10,000 ಕೊಡ್ತೀನಿ, ಯಾರು ಇರಲಿ ಅಂದರೆ ಯಾರು ಇರೋಲ್ರು ಹಳ್ಳಿ ಕಡೆ ಇರೋದಿಲ್ಲ.
ಹಾಂ ಹಾಂ, ಹಳ್ಳಿ ಕಡೆ ಇರಲ್ಲ, ಇರಲ್ಲ.
ಯಾವಾಗ ಅವನು ಗ್ವಾಗರಿತಾನೆ ಒಬ್ಬ ನಿವೇಶನಾರ್ತ್ಗೆ ಅವೆಲ್ಲ ಬಿಟ್ಬಿಟ್ಟು ಈಗ ಸದ್ಯಕ್ಕೆ ಇದೊಂದು ಮೇಂಟೈನ್ ಮಾಡ್ತಾನೆ.
ಹಾಂ ಹಾಂ
ಇದಕ್ಕೂ ಆಗ್ದೇನೆ ಮನ್ಗವನೀಗ.
ಹಾಂ.
ನಮ್ಮ ಒಂದು ಆನೆಸ್ಟ್ ರಿವ್ಯೂವನ್ನು ನಾವು ಹೇಳಿಬಿಡ್ತೇವೆ. ನಾವು ತೆಗೆದುಕೊಂಡು 5 ದಿನಗಳ ಕಾಲ ಅವರು ಹೇಳಿದ ರೀತಿಯಲ್ಲೇ ಎಲ್ಲವನ್ನು ಪಾಲಿಸಿದ್ದೇವೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ತೆಗೆದುಕೊಂಡಾಗ ಆ ಟೈಮ್ಗೆ ಅವ್ರಿಗೆ ಊತ ಇತ್ತಂತೆ ನಮ್ಮ ಮಿಸ್ಸಸ್ಗೆ, ಆ ಊತ ಎಲ್ಲ ಕಡಿಮೆ ಆಯಿತು. ಆ್ಯಂಡ್ ಓಕೆ, ಪರವಾಗಿಲ್ಲ, ಆರಾಮಾಗಿದ್ದೀನಿ, ನೋವಿಲ್ಲ ಅಂತಾಯಿದ್ರು. ಆ್ಯಂಡು ಮನೆಗೆ ಹೋದ್ಮೇಲೆ ಒಂದು 2-3 ಅವರ್ಸ್ 4 ಆದಮೇಲೆ ಮತ್ತೆ ಅವ್ರಿಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಅದು ಹಂಗೆ ಪೇಯ್ನ್ ಕಂಟಿನ್ಯೂ ಆಯಿತು. 5 ದಿನ ಅವ್ರು ಹೇಳಿದ ಎಲ್ಲ ರೀತಿಯ ಒಂದು ಪಥ್ಯವಿದ್ದು ಎಲ್ಲವನ್ನು ನಡ್ಕೊಂಡ್ಮೇಲೂ ಪೇಯ್ನ್ ಹಾಗೇ ಇತ್ತು. ಆ್ಯಂಡ್ ನಮ್ಮದು ಕೇಸ್ ಬಂದು ತುಂಬಾ ಸಿವಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಅನಿಸ್ತು. Because ಅಲ್ಲಿನ ಕೆಳಗಡೆ ಇನ್ನೊಂದು ಹಲ್ಲು ಹೋಗಿ ಇನ್ನೊಂದಕ್ಕೆ ಬೇರೆ ಹಲ್ಲಿಗೆ ಟಚ್ ಆಗ್ತಾ ಇರೋದು. ಹಾಗಾಗಿ ನಮಗೆ ಇದು ಟ್ರೀಟ್ಮೆಂಟು ವರ್ಕೌಟ್ ಆಗಿಲ್ಲ ಅಂತ ಹೇಳ್ಬೋದು. ಬಟ್ ಬೇರೆಯವ್ರಿಗೆ ವರ್ಕೌಟ್ ಆಗಲ್ಲ ಅಂತೇನೂ ಇಲ್ಲ. ಆ್ಯಂಡ್ ತುಂಬ ಜನ ಬಂದು ಟ್ರೀಟ್ಮೆಂಟ್ ತೊಗೊತಾನೆ ಇದ್ದಾರಂತೆ ಇವ್ರ ಹತ್ರ. ಹುಳುಕಲ್ಲಿರೋರು ಬೇರೆ ಬೇರೆ ಹಲ್ಲಿನ ಸಮಸ್ಯೆ ಅಂದರೆ ಹಲ್ಲು ನೋವಾಗ್ತಾ ಇರೋದು, ರಕ್ತಸ್ರಾವ ಆಗ್ತಾ ಇದೆ, ಈ ಥರದ್ದೆಲ್ಲ ಇಲ್ಲಿ ವರ್ಕೌಟ್ ಆಗುತ್ತೆ ಅನಿಸುತ್ತೆ. ಆ್ಯಂಡ್ ನಮಗೆ ವರ್ಕೌಟ್ ಆಗಿಲ್ಲ. ಸೊ ನೀವು ನಿಮಗೆ ಹೋಗಿ ಅಲ್ಲಿ ನಿಮಗೆ ಏನಾದರೂ ಓಕೆ ಚೆನ್ನಾಗಿ ಆಗಿದೆ ಅಂತ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ್ಯಂಡ್ ಈ ನಂಬರ್ಗಳೆಲ್ಲವೂ ಅಲ್ಲಿಗೆ ನಿಮಗೆ ಹೋಗಲಿಕ್ಕೆ ಆಟೋದವರು ನಿಮಗೆ ಮಳವಳ್ಳಿಯಲ್ಲೇ ಸಿಗ್ತಾರೆ. ಸೊ ಅವ್ರ ನಂಬರ್ಗಳು ಕಾಂಟ್ಯಾಕ್ಟ್ ಮಾಡಿ ನೀವು ಹೋಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.